ಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಉಭಯ ಗುರುಗಳಾಗಿರುವಂಥವರು ಪರಮ ಪೂಜ್ಯರಾದ ಗಾನಯೋಗಿ ಪಂಚಾಕ್ಷರಿ ಗುರು ಪುಟ್ಟರಾಜರ ಪರಮ ಪವಿತ್ರವಾದ ಕರ್ತೃಗದ್ದಿಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಇವತ್ತಿನ ಈ ಒಂದು ಆಧ್ಯಾತ್ಮಿಕ ಪ್ರವಚನದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥವರು ಪರಮ ಪೂಜ್ಯರಾದ ಶ್ರೀಪಾದರ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಸ್ವಾಮೀಜಿಯವರ ಶ್ರೀಪಾದ ಸನ್ನಿಧಿಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಯುವ ಕ್ರಿಯಾಶೀಲ ಮೂರ್ತಿಗಳಾಗಿರ್ತಕ್ಕಂಥವರು ಉಚ್ಚಪ್ಪಯ್ಯನ ಮಠದ ಪೂಜ್ಯರಾದ ಪೈಕರೈ ಮಹಾಸ್ವಾಮೀಜಿಯವರ ಶ್ರೀಪಾದ ಸನ್ನಿಧಿಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ವೇದಿಕೆ ಮೇಲೆ ನಮ್ಮ ಜೊತೆಗೆ ಸಂಗೀತದ ಸೇವೆಯನ್ನು ನಡೆಸಿಕೊಡ್ತಕ್ಕಂಥವರು ಈ ನಾಡಿನ ಶ್ರೇಷ್ಠ ಕಲಾವಿದರಾದ ಮಂಜುನಾಥ್ ತೇರ್ದಾಳವರಲ್ಲಿ, ಗಜಾನನ ಹೂಗಾರವರಲ್ಲಿ ಕೂಡ ಶರಣೆದ್ದು ಈ ಪರಮ ಪವಿತ್ರವಾಗಿರ್ತಕ್ಕಂಥ ಈ ಒಂದು ಇಂಥ ಸಮಯದಲ್ಲಿ ಪರಮ ಪವಿತ್ರವಾಗಿರ್ತಕ್ಕಂಥ ಆಧ್ಯಾತ್ಮದ ಪ್ರವಚನವನ್ನು, ಆಧ್ಯಾತ್ಮದ ನುಡಿಗಳನ್ನು ಕೇಳಬೇಕು, ನಮ್ಮ ಮನಸ್ಸು ಹಸನಾಗ್ತದ ಅಂತ ತಿಳ್ಕೊಂಡು, ನಮ್ಮ ಹೃದಯವನ್ನು ಪವಿತ್ರ ಆಗ್ತದ ಅಂತ ತಿಳ್ಕೊಂಡು ತಾವೆಲ್ಲರೂ ಕೂಡ ಮನೆಯಿಂದ ಬಂದು ಈ ಪವಿತ್ರವಾಗಿರ್ತಕ್ಕಂಥ ಆಧ್ಯಾತ್ಮದ ಪ್ರಾಂಗಣದಲ್ಲಿ ಆಸೀನರಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಆಗಮಿಸಿರ್ತಕ್ಕಂಥ ವಾತ್ಸಲ್ಯ ಮೂರ್ತಿಗಳಾದ ಮಹಾಮಾತೆಯರೇ, ಯುವಕ ಮಿತ್ರರೇ, ಮುದ್ದು ಮಕ್ಕಳೇ, ಮಹಾದಾಸೋಹಿಗಳೇ, ತಮ್ಮೆಲ್ಲರ ಪರಮ ಪವಿತ್ರವಾದ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಭಾಳ ಚಲೋ ಆತಿವ. ಕೆಲವೊಂದು ಊರೊಳಗೆ ನಾವು ಹೋದಪ್ಪ ಅಂತ ತಿಳ್ಕೊಂಡಂದ್ರೆ ಏನಂತಾರ ಅನ್ನೋದು ಗೊತ್ತಾಗಂಗಿಲ್ಲ. ಭಾಳ ಖುಷಿ ಅನ್ನಿಸ್ತೈತೆ. ನೀವೆಲ್ಲರೂ ನಮಗಂದ್ರಪ್ಪ ಅಂತ ತಿಳ್ಕೊಂಡಂದ್ರಲ್ಲ, ಶರಣು ಶರಣಾರ್ಥಿ, ಹೌದಲ್ರಿ? ಅನ್ರಿ ಶರಣು. ಹಾಂ, ಹಿಂಗೆ ಅನ್ಬೇಕಿವ. ಎಷ್ಟು ಪುಣ್ಯ ಬರ್ತೈತೆ ಅಂತ ತಿಳ್ಕೊಂಡ್ರಿ ನೀವು, ಭಾಳ ಪುಣ್ಯ ಬರ್ತೈತಿ. ನಮಸ್ಕಾರಂ ನವಕೋಟಿ ಪುಣ್ಯಂ ಇವ, ನಮಸ್ಕಾರಂ ನವಕೋಟಿ ಪುಣ್ಯಂ, ಘಂಟಾನಾದಂ ಘನಕೋಟಿ ಪುಣ್ಯಂ, ಶಂಕಾನಾದಂ ಶತಕೋಟಿ ಪುಣ್ಯಂ, ಕೊಟ್ಟವರ ಗಂಟು ಕೊಡದೇ ಇದ್ರೆ ಕೋಟ್ಯಾನು ಕೋಟಿ ಪುಣ್ಯ. ಯಪ್ಪ, ಭಾಳ ಚಲೋ ಆತ್ರಿ ಮೊತ್ತ್ಯಾರ. ಇದು ಒಂದು ಮಾತು ಕರೆ ಹೇಳಿದ್ರಿ ನೋಡಿ ನೀವು. ಹಾಂ, ಇದೊಂದು ಮಾತು ಚಲೋ ಆಯ್ತು ರೀ. ನಾವು ಭಾಳ ಸಾಲ ಮಾಡ್ಕೊಂಡಿದ್ವಿ, ಕೊಟ್ಟವ್ರ ಗಂಟು ಕೊಡಲೇ ಇದ್ರಪ್ಪ ಅಂತ ತಿಳ್ಕೊಂಡ್ರೆ ಪುಣ್ಯ ಬರ್ತೈತಿ ಅಂದ್ರೆ ಅದನ್ನ ಕೊಡೋದ್ರಿ ಅದಕ್ಕೆ ರೀ. ಭಾಳ ಚಲೋ ಆಯ್ತಲ್ಲ. ಹಾಗಲ್ಲ, ನಮಸ್ಕಾರಂ ನವಕೋಟಿ ಪುಣ್ಯಂ. ಈಗ ನೀವು ಶರಣಾರ್ಥಿ ಅಂತ ತಿಳ್ಕೊಂಡು ಹೇಳಿದಾಗ, ನಾನು ಶರಣಾರ್ಥಿ ಅಂತ ತಿಳ್ಕೊಂಡು ಹೇಳಿದಾಗ, ನೀವು ಮರಳಿ ಶರಣಾರ್ಥಿ ಅಂತ ತಿಳಿಸಿದ್ರಲ್ಲ, ನಮಸ್ಕಾರ ಅಂತ ತಿಳ್ಕೊಂಡು ಹೇಳಿದಾಗ ಮರಳಿ ನೀವು ನಮಸ್ಕಾರ ಅಂತ ತಿಳ್ಕೊಂಡು ಅಂದ್ರೆ 9 ಕೋಟಿ ಪುಣ್ಯ ಹೋಗಿದ್ದನ್ನು ಒಳ್ಳೆ ಬರ್ತೈತಿ. ಯವ್ವ, ನಾನು ನಮಸ್ಕಾರ ಅಂತ ತಿಳ್ಕೊಂಡು ಅಂದೆ, ಶರಣಾರ್ಥಿ ಅಂದೆ, ನೀವು ಅನ್ಲಿಲ್ಲ ಅಂದ್ರೆ ನನಗೆ 9 ಕೋಟಿ ಪುಣ್ಯ ನೀವೇ ತೊಗೊಂಡು ಹೋಗಂಗೆ. ಹೌದ್ರಿ, 9 ಕೋಟಿ ಪುಣ್ಯ ನೀವೇ ತೊಗೊಂಡು ಹೋಗ. ನಮಸ್ಕಾರಂ ನವಕೋಟಿ ಪುಣ್ಯಂ, ಘಂಟಾನಾದಂ ಘನಕೋಟಿ ಪುಣ್ಯಂ. ಘಂಟಾನಾದಂ ಘನಕೋಟಿ ಪುಣ್ಯಂ ಅಂತಾರೆ. ಪವಿತ್ರವಾದ ವೀರಭದ್ರೇಶ್ವರನ ದೇವಾಲಯದಲ್ಲಿ ಪರಮ ಪವಿತ್ರವಾಗಿರ್ತಕ್ಕಂಥ ವೀರಭದ್ರೇಶ್ವರನ ಅಡಿದಾವರಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುವಂಥ ಸಮಯದಲ್ಲಿ ನೀವೆಲ್ಲರೂ ಏನು ಮಾಡ್ತೀರಿ? ಗಂಟೆಯನ್ನು ಬಾರಿಸ್ತೀರಿ, ಹೌದಲ್ಲ? ಗಂಟೆಯನ್ನು ಬಾರಿಸಿದ ಬಳಿಕ ಅದು ಒಂದು ಶಬ್ದವನ್ನು ಉತ್ಪತ್ತಿ ಮಾಡ್ತೈತಿ. ಎಂಥ ಶಬ್ದ ಉತ್ಪತ್ತಿ ಆಗ್ತರಿ? ಅದು ಏನಂತದ? ಓಂ ಅಂತ ತಿಳ್ಕೊಂಡು ಹೇಳತ್ತೈತಿ, ಹೌದಲ್ಲ? ಓಂಕಾರ ನಾದವನ್ನು ಉತ್ಪತ್ತಿ ಮಾಡತೈತಿ. ಗಂಟೆಯನ್ನು ಬಾರಿಸಿದಾಗ ಓಂಕಾರ ಅಂತಕ್ಕಂಥ ನಾದವನ್ನು ನಮಗೆ ಕೊಡುತ್ತೈತಿ. ಘಂಟಾನಾದಂ ಘನಕೋಟಿ ಪುಣ್ಯಂ, ಘಂಟಾನಾದ. ಶಂಕಾನಾದಂ ಶತಕೋಟಿ ಪುಣ್ಯಂ. ಶಂಕಾನಾದ ಇಲ್ಲಿವರೆಗೂ ಗವಾಯಿಗಳು ಹಾರ್ಮೋನಿಯಮನ್ನು ನುಡಿಸುತ್ತಾರೆ, ತಬಲಾವನ್ನು ನುಡಿಸಿದ್ರು, ಅದರ ನಾದವನ್ನು ನೀವೆಲ್ಲ ಕೇಳಿರಿ. ಗವಾಯಿಗಳ ಹಾಡಿದರು, ಅವರು ಹಾಡಿರುವಂಥ ಧ್ವನಿಯನ್ನು ನೀವು ಕೇಳಿರಿ. ಇದು ಶಂಕಾನಾದ. ನೀವು ಅನ್ನಂಗಿಲ್ಲ, ಯಾಕೆ ಶಂಕ್ ಹೊಡ್ಕಣಂಗೆ ಹೊಡ್ಕಣಕತ್ತಿದ್, ಸುಮ್ಮನೆ ಇರಬೇಡ್ದ ಅಂತಾರೆ. ಶಂಕಾನಾದಂ ಶತಕೋಟಿ ಪುಣ್ಯಂ. ಗವಾಯಿಗಳ ಹಾಡ್ಯಾರ, ಹಾರ್ಮೋನಿಯಂ ನುಡಿಸ್ಯಾರ, ಅದರ ನಾದ ನೀವು ಕೇಳಿದಿರಿ. ನಮ್ಮ ಗಜಾನವರು ತಬಲಾ ನುಡಿಸಿದ್ದಾರೆ, ಅವರ ನಾದವನ್ನು ನೀವು ಕೇಳಿದಿರಿ, ಹೌದಲ್ರಿ? ಕೇಳಿರಿಲ್ಲ? ಕೇಳಿದಿರಿ. ಲಾಸ್ಟ್ಗೊಂದು ಮಾತು ಏನು ಹೇಳಿದರು? ಕೊಟ್ಟವರ ಗಂಟು ಮಾತಾಡ್ರಿವ. ಹಾಂ, ಹಿಂಗೆ ಮಾತಾಡ್ಬೇಕು. ಕೊಡದೇ ಇದ್ದರೆ ಎಷ್ಟು ಪುಣ್ಯ ಬರ್ತೈತ್ರಿ? ಕೋಟ್ಯಾನು ಕೋಟಿ ಪುಣ್ಯ ಅಂತೆ. ಕೊಟ್ಟವರ ಗಂಟು ಕೊಡದೇ ಇದ್ರೆ ಕೋಟ್ಯಾನು ಕೋಟಿ ಪುಣ್ಯ ಅಂತ ತಿಳ್ಕೊಂಡು ಎದಕ್ಕಂತಾರ ಅಂತ ತಿಳ್ಕೊಂಡಂದ್ರಿವಾ, ನನ್ನ ಮಾತು ಕೇಳ್ಕೊರಿ. ನಮಸ್ಕಾರಂ ನವಕೋಟಿ ಪುಣ್ಯ, 9 ಕೋಟಿ ಪುಣ್ಯ. ಘಂಟಾನಾದಂ ಘನಕೋಟಿ ಪುಣ್ಯ. ಗಂಟೆಯನ್ನ ಬಾರಿಸಿರಿ ಅಂತ ತಿಳ್ಕೊಂಡಂದ್ರ ಅದರೊಳಗೆ ಬರ್ತಕ್ಕಂಥ ಪುಣ್ಯ ಏನಂತ ತಿಳ್ಕೊಂಡಂದ್ರೆ ಘನಕೋಟಿ ಪುಣ್ಯ, ಲೆಕ್ಕವಿಲ್ಲದಷ್ಟು ಪುಣ್ಯ ಬರ್ತೈತಿ. ಅದನ್ನ ಕೇಳಿದ್ರೆ ಸಾಕು.
ಘನ ಅಂದ್ರೆ ಲೆಕ್ಕವೇ ಇಲ್ಲ, ಘನ ಕೋಟಿ ಪುಣ್ಯಂ, ಶಂಕಾನಾದಂ ಶತಕೋಟಿ ಪುಣ್ಯ. ಇಲ್ಲಿವರೆಗೆ ಹಾರಮನಿಯಮ್ಮನ್ನ ಮತ್ತು ಅವ್ರು ಹಾಡಿರ್ತಕ್ಕಂಥದ್ದು ಏನೈತಲ್ಲ ಅದನ್ನು ಕೇಳಿರಲ್ಲ, ಕೇಳಿದ್ದನ್ನು 100 ಕೋಟಿ ಪುಣ್ಯ ಬರ್ತೈತಿ. 100 ಕೋಟಿ, ಶತ ಅಂದ್ರೆ 100 ಕೋಟಿ. ಕೊಟ್ಟ ಬರಗಂಟು ಕೊಡದೇ ಇದ್ರ ನೀವೆಲ್ಲರೂ ಇಲ್ಲಿವರೆಗೆ ಕೇಳಿರಿ, ಪ್ರವಚನವನ್ನು ಕೇಳ್ತೀರಿ, ಕೇಳಿದ ಬಳಿಕ ಅದನ್ನು ನಿಮ್ಮ ಮನಸ್ಸಿನೊಳಗೆ ಇಟ್ಟುಕೊಂಡು ಹೋದ್ರಿ ಅಂದ್ರೆ ಅದೇ ನಿಮ್ಗೆ ಕೋಟ್ಯಾನುಕೋಟಿ ಪುಣ್ಯ ಅಂತ ಕರೀತಾರೆ. ಅದೇ ನಿಮಗೆ ಕೋಟ್ಯಾನುಕೋಟಿ ಪುಣ್ಯ. ಅದು ಕೊಡಕ್ಕೆ ಬರ್ಲಾರ್ದೈತ್ರಿ, ಕೊಡ್ತೀರಂದ್ರೆ ಅದ್ರ ತಬಲ ನಾದೈತಲ್ರಿ, ಕೊಟ್ಟೋಗ್ರು ಹೊಳ್ಳಿ. ಅರಮನೆ ನೋಡ್ದೈತಿ, ಅದ್ರ ನಾದ ಹೊಳ್ಳಿ ಕೊಟ್ಟೋಗ್ರು, ಕೊಡಬೇಕಾದ್ರೆ ಕೊಡಕ್ಕಾಕತ್ತೇನು? ಅದೇ ಕೋಟ್ಯಾನುಕೋಟಿ ಪುಣ್ಯ ಅಂತ ಕರೀತಾರೆ. ಅದೇ ಕೋಟ್ಯಾನುಕೋಟಿ ಪುಣ್ಯ. ನಾವು ನೀವೆಲ್ಲರೂ ಕೂಡ ಹೀಗೆ ಆಧ್ಯಾತ್ಮವನ್ನು ತಿಳ್ಕೊಂಡು, ಆಧ್ಯಾತ್ಮದ ಪ್ರವಚನ ಏನಂತ ತಿಳ್ಕೊಂಡು ನಾವು ಬಂದದ್ದು ಎದಕ್ಕೆ, ನಾವು ಯಾಕೆ ಬಂದೀವಿ ಭೂಮಿ ಒಳಗೆ? ಹೌದಲ್ರಿ, ನಾವು ಎದಕ್ಕೆ ಬಂದೀವ್ರಿ ಭೂಮಿ ಒಳಗೆ? ಯಾಕೆ ನಮ್ಮನ್ನು ಕರೆ ಕಳಿಸಿ, ನಮ್ಮನ್ನು ಯಾರು ಕರೆದ್ರನ್ರಿ? ಅಲ್ರಿ ಶರಣ್ರ, ನಾನು ನಮ್ಮ ಮಾತಾಡೋಕ್ಕೆ ಕೇಳ್ರಿ, ನಮ್ಮನ್ನು ನಿಮ್ಮನ್ನು ಯಾರು ಕರೆದ್ರು ಬಾ ಅಂತ ಯಾರು ಕರೀಲಿಲ್ಲ. ಕರೆದ್ರೆ ನಮ್ಮನ್ನು ನಿಮ್ಮನ್ನು ಯಾರೂ ಕರೀಲಿಲ್ಲ. ಅದಕ್ಕೆ ಅವ್ರು ಹೇಳ್ತಾರ, ಕರೆಯದೇ ಬಂದವರು, ಕರೆಯದೇ ಬಂದವರು. ಮತ್ತು ಮುಂದೆ ಏನು ಹೇಳ್ತಾರೆ? ಕರೆಯದೇ ಬಂದವರು, ಬರೆಯದೇ ಓದುವವರು, ಬರಿಗಾಲಲ್ಲೇ ನಡೆಯುವರು, ಡ್ಯಾಶ್ ಅಂದ ಸರ್ವಜ್ಞ. ಹೌದಲ್ರಿ? ಕರೆಯದೇ ಬಂದವರು ಅಂತ ಕರೀತಾರೆ. ಯಾರು ಕರೆದಾರಂತ ತಿಳ್ಕೊಂಡಂದ್ರ ನಾನು ಅಂತೀನಿ ಶರಣರ, ಕರೆಯದೇ ಬರುವವರು. ಈಗ ಭಾಳಷ್ಟು ಜನ ನಾವು ಕರೆದೇ ಇಲ್ಲ. ನೀವು ತಿಳ್ಕೋಬೇಕು ಏನಂತ ತಿಳ್ಕೊಂಡಂದ್ರೆ, ಒಂದಿಷ್ಟು ಸಮಯ ಯಾರ ಮನೆ ಒಳಗಾದರೂ ಕೂಡ ಕರೆದ್ರೆ ಹೋಗ್ಬೇಕ್ರಿ. ಅವ್ರ ಮನೆ ಒಳಗೆ ಲಗ್ನ ಮತ್ತು ಗೃಹ ಪ್ರವೇಶ, ಮನೆ ಶಾಂತಿ, ಆಮೇಲೆ ಅವ್ರ ಮನೆಯಾಗ ಏನೋ ಒಂದು ಕಾರಣ ಇತ್ತು ಅಂತ ತಿಳ್ಕೊಂಡಂದ್ರೆ, ಯಾವುದೇ ಒಂದು ಒಳ್ಳೆಯ ಕಾರಣ ಮಾಡಕತ್ತಾರ ಅಂತ ತಿಳ್ಕೊಂಡಂದ್ರೆ ನೀವೇನು ಮಾಡಬೇಕು? ಅವ್ರು ಕರೆದ್ರೆ ಹೋಗ್ಬೇಕವ, ಕರೆದ್ರೆ ಹೋಗಬೇಕು. ಕೆಲವೊಂದು ಸಮಯ ಏನಂತ ತಿಳ್ಕೊಂಡಂದ್ರೆ, ಕೆಲವೊಂದು ಸಂದರ್ಭದಲ್ಲಿ ಕರಿಲಾರ್ದ ಹೋಗಿ ಅವ್ರ ಮನೆ ಮುಂದೆ, ನಿಮ್ಮ ಮನೆಯ ವೈರಿಗಳಿರಲಕ್ಕ, ಅವರು ನಿಮ್ಗೆ ಬಹಳ ವೈರಿಗಳಿರಲಕ್ಕ, ವೈರಿಗಳು ಇದ್ರೂ ಕೂಡ ಅಂಥ ಒಂದು ದುಃಖದ ಸಮಯ ಇತ್ತಪ್ಪ ಅಂತ ತಿಳ್ಕೊಂಡಂದ್ರ, ದುಃಖದ ಸಂದರ್ಭ ಇತ್ತು ಅಂತ ತಿಳ್ಕೊಂಡಂದ್ರ ಅವರು ಕರೆಯೋದು ಬೇಡ. ಅವ್ರ ಮನೆ ಮುಂದೆ ಹೋಗಿ ಅವ್ರ ಕಸ ಬಳಿದು, ಅವ್ರ ಮನೆ ಮುಂದೆ ಕಸ ಬಳಿದು ಎಲ್ಲ ನೀರು ತಂದು ಹಾಕಿ ಇಟ್ಟು ಬರ್ಬೇಕ್ರಿ ದುಃಖದ ಸಂದರ್ಭ ಬಂದಾಗ, ದುಃಖದ ಸಂದರ್ಭ ಬಂದಾಗ. ಹೌದಲ್ರಿ? ಒಂದಿಷ್ಟುಗಳನ್ನು ಕರೆಯದೇ ಹೋಗಿ ಮಾಡಬೇಕು, ಒಂದಿಷ್ಟುಗಳನ್ನು ಕರೆದ್ರೆ ಹೋಗ್ಬೇಕ್ರಿ. ನೀವು ಕರ್ಲಾರ್ದ ಹೋಗಿ ಅವ್ರ ಮನೆ ಮುಂದೆ ಲಗ್ನ ಇತ್ತು ರೀ, ಮಗನ ಲಗ್ನ ಮಾಡಕತ್ತಿದ್ರು ಅವರು, ನೀವು ಕರೆದಿದ್ದಿಲ್ಲ ನಿಮ್ಮನ್ನು, ನೀವು ಹೋಗಿಲ್ಲ ನಿಂತ್ಕೊಂಡ್ರಿ ಏನಂತಾರೆ ಅವರು? ಏನಂತಾರೆ? ನೋಡಿದಾಗ ಬಂದೈತಿ, ನಾ ಕರೆದಿಲ್ಲ, ಆಗ ಬಂದ್ಬಿಟ್ಟೈತೆ ನೋಡಿ ಮನೆ ಮುಂದಕ್ಕೆ. ಹಾಂ, ಹೌದಲ್ಲ? ನಾ ಕರೆದಿಲ್ಲ, ಬಂದು ನಿಂತ್ಕೊಂಡೈತೆ ನೋಡಿ ಮನೆ ಮುಂದೆ ಅಂತ ತಿಳ್ಕೊಂಡಂತಾರೆ. ಅಕಸ್ಮಾತ್ ನೀವು ಕರೆದಿದ್ರು, ಅವ್ರು ಕರೆದಿದ್ರು ಏನೋ ಒಂದು ಘಟನೆ ನಡೆದಿತ್ತು, ಅವ್ರಿಗೆ ನಿಮ್ಗೆ ಜಗಳ ನಡೆದಿತ್ತು, ಅವ್ರು ಕರೀಲಿಲ್ಲ ಅಂತ ತಿಳ್ಕೊಂಡು ನೀವೇನಂತೀರಿ? ನಾನು ಕರಿಬೇಕಾಗಿ ಕರೆದ್ರೆ ಹೊಕ್ಕಿನ ಆಕಿ ಮನೆಗಳದಾಗ. ಹೌದಲ್ಲ? ಕೆಲವೊಂದಿಷ್ಟು ಸಂದರ್ಭಗಳನ್ನು ಕರೆದ್ರೆ ಮಾತ್ರ ಹೋಗಬೇಕು, ಕೆಲವೊಂದಿಷ್ಟು ಸಂದರ್ಭಗಳನ್ನು ಕರೆಯದೇ ಹೋಗಬೇಕು. ಅವ್ರು ಕರೆದಿರ, ಅವ್ರ ಮನೆಯಾಗ ಏನೋ ದುಃಖದ ಘಟನೆ ನಡೆದೈತಿ, ಅವಾಗ ನಮ್ಮನ್ನು ಕರೆದಿಲ್ಲ ಅಂತ ತಿಳ್ಕೊಂಡು ನೀವು ಮನೆಯಾಗ ಕೂಡಬಾರ್ದು, ಹೋಗಿ ಮಾಡಿ ಬರಬೇಕು, ಹೋಗಿ ಮಾಡಿ ಬರಬೇಕು. ಹೌದಲ್ರಿ? ಹೋಗಿ ಮಾಡಿ ಬರೋದಿರ್ತೈತಿ. ಅದಕ್ಕೆ ಕರೆಯದೇ ಬಂದವರು, ಅದಕ್ಕೆ ನಮಗೇನಂತಾರ? ಕರೆಯದೇ ಬಂದವರು, ಬರೆಯದೇ ಹೋದುವವರು, ಬರಿಗಾಲಲ್ಲೇ ನಡೆಯುವರು, ಬರಿಗಾಲಲ್ಲೇ ನಡೆಯುವವರು ಡ್ಯಾಶ್ ಅಂದ ಸರ್ವಜ್ಞ ಅಂತ ತಿಳ್ಕೊಡಂತಾರೆ. ಹೌದಲ್ಲ? ಯವ ನಾನು ನಿಮ್ಮನ್ನು ಪ್ರಶ್ನೆ ಮಾಡುತ್ತೇನೆ, ಏನಂತ? ಈಗ ನೀವು ಇಲ್ಲಿ ಬಂದೀರಿ, ನಿಮ್ಮನ್ನು ಯಾರು ಕರೆದ್ರಿ? ಬೇಷ್ ಹೇಳ್ತಿ ಬಿಡು ಮರ, ಎಂಥದ್ದು ಬಂದು ಅನೋಗಪ್ಪ ಎದ್ದು ಹೊಕ್ಕಿವತ್ತ ಇಲ್ಲ ಅಂದ್ರೆ. ಟಿವಿ ಧಾರಾವಾಹಿ ನೋಡ್ಕೊಂಡು ಮತ್ತೆ ಕುಂದ್ರತ್ತಿದ್ವಿ ನಾವು, ಏನ ಅಂತ ತಿಳ್ಕೊಂಡು ಎದ್ದು ಬಂದೀವಿಲ್ಲ ಹೆಚ್ಚಕತ್ತಾರಂತೆ. ನಾನು ಕೇಳಿದ್ದು ಇಲ್ಲಿಗೆಲ್ಲವ, ನಾನು ಕೇಳಿದ್ದು ಇಲ್ಲಿಗೆ ಯಾವ ಅಂತ ತಿಳ್ಕೊಂಡು ಅನ್ನಕತ್ತಿಲ್ಲ. ಇಲ್ಲಿಗೆ ಯಾರು ನಿಮ್ಮನ್ನು ಕರೆದಾರ ಅಂತ ತಿಳ್ಕೊಂಡು ಅನ್ನಲಿಲ್ಲ. ನಿಮ್ಮನ್ನ ಕರೆದವರು ಯಾರು? ಎಲ್ಲಿಗೆ? ಇಲ್ಲಿಗೆಲ್ಲ, ಈ ಭೂಮಿಗೆ ಬರ್ರಿ ಅಂತ ತಿಳ್ಕೊಂಡು ನಿಮ್ಮನ್ನು ಕರೆದವರು ಯಾರು? ನನ್ನ ನಿಮ್ಮನ್ನ ಯಾರೂ ಕೂಡ ಈ ಭೂಮಿಗೆ ಬರ್ರಿ ಅಂತ ತಿಳ್ಕೊಂಡು ಕರೀಲಿಲ್ಲ. ಅದಕ್ಕೆ ನಮಗೆ ನಿಮಗೇನಂತಾರ? ಕರೆಯದೆ ಬಂದವರು ಹೇಳದೆ ಹೋದವರು ಹೋಗುವರು ಅಂತ ಕರೀತಾರ. ನಾವು ನೀವುಗಳೆಲ್ಲ ಏನಂತ ತಿಳ್ಕೊಂಡಂದ್ರ ಕಾಮದ ವಿಕಾರಕ್ಕಾಗಿ ಹುಟ್ಟಿ ಬಂದವರು. ಮಹಾತ್ಮರು ಹಾಗಲ್ಲ. ಮಹಾತ್ಮರು ಹೆಂಗ ಹುಟ್ಟಿ ಬರ್ತಾರ ಅಂತ ತಿಳ್ಕೊಂಡಂದ್ರ ಒಂದು ಕಾರಣವನ್ನು ಇಟ್ಟುಕೊಂಡು ಬರ್ತಾರ. ಫಕೀರಯ್ಯ ಸ್ವಾಮಿಗಳಂತವರು, ಪರಮ ಪೂಜ್ಯ ಚನ್ನಬಸವ ಮಹಾಸ್ವಾಮೀಜಿ ಅಂತವರು ಒಂದು ಕಾರಣ ಇಟ್ಕೊಂಡ್ ಬರ್ತಾರ. ಕಾರಣವನ್ನ ಮುಗಿಸಿಕೊಂಡು ಅವರು ತಮ್ಮ ಕೆಲಸ ಮುಗಿಸ್ಕೊಂಡು ಹೊರಟು ಹೋಗ್ತಾರ ಅವರಿಗೆ ಅಂತ ತಿಳ್ಕೊಂಡಂತಾರ. ಅವರಿಗೆ ಅವತಾರಿಕ ಪುರುಷರು ಅಂತಾರೆ. ಅವತಾರಿಕ ಪುರುಷರು ಅವ್ರನ್ನ ಕರಿತೀವಿ, ಹೌದಲ್ರಿ? ನವಲಗುಂದದ ನಾಗಲಿಂಗಪ್ಪಜ್ಜನ್ನ, ಸದ್ಗುರು ಸಿದ್ಧಾರೂಢರನ್ನ, ಹಾನಗಲ್ಲು ಗುರುಕುಮಾರೇಶ್ವರರನ್ನ, ಹೌದಲ್ರಿ? ವಿಜಾಪುರದ ನಮ್ಮ ಪರಮ ಪೂಜ್ಯರಾದ ಯಾರ್ರೀ? ಸಿದ್ದೇಶ್ವರ ಸ್ವಾಮೀಜಿಯವರನ್ನ ನಾವೆಲ್ಲರೂ ಕೂಡ ಕರಿತೀವಿಲ್ರಿ. ಏನಂತ ಕರಿತೀವಿ ಹೇಳ್ರಿ? ರೀಬರ್ತ್. ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಕರಿತೀವಿ. ಏನನ್ನಪ್ಪ, ನೀನು ಮತ್ತೊಂದು ಸಾರಿ ಈ ಭೂಮಿಗೆ ಅವತಾರವಾಗಬೇಕಾಗಿದೆ ನನ್ನಪ್ಪ, ಬಾ ನನ್ನಪ್ಪ, ಮತ್ತೊಂದು ಜನ್ಮವನ್ನು ಎತ್ತಿಕೊಂಡು ಬಾ ನನ್ನಪ್ಪ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಬೇಡಿಕೊಳ್ಳಂಗಿಲ್ಲೇನು? ಬೇಡಿಕೊಳ್ಳುತ್ತೀವಿ, ಬೇಡಿಕೊಳ್ಳುತ್ತೀವಿಲ್ಲ. ಹಂಗೆ ಮಹಾತ್ಮರನ್ನ ಬರ್ರಿ ಅಂತ ತಿಳ್ಕೊಂಡು ಕರೀತಾರಂತ. ನಮ್ಮನ್ನು ನಿಮ್ಮನ್ನು ಯಾರು ಕರೆದಿಲ್ಲವ. ಅವ್ರು ಕರೆದಾರ, ಅವ್ರು ಬಂದು ಹೇಳೋಕಾರಂತ, ನಾವು ಬಂದಿದ್ವಿ, ನಾವು ಹೊಂಟೀವಿ ಅಂತ ಹೇಳೋಕಾರ. ನಾವು ಬಂದು ನಮ್ಮನ್ನು ಯಾರು ಕರಲಿಲ್ಲ, ನಾವು ಕರೆಯದೆ ಬಂದವರು ಹೇಳೋದೇ ಹೋಗ್ತೀವಿ ನಾವು, ಹೌದಲ್ಲ? ಕರೆಲಾರ್ದ ಬಂದೀವಿ, ಹೇಳೋದು ಹೋಗ್ಬಿಡುತ್ತೈತಿ. ಅದಕ್ಕೆ ನಮ್ಮ ಭಾರತ ಭೂಮಿ ಬಹಳಷ್ಟು ಪವಿತ್ರವಾಗಿರ್ತಕ್ಕಂಥ ಭೂಮಿ ಇದು. ಈ ಭೂಮಿ ಒಳಗ ಅನೇಕ ಶರಣ ಸಂತ ಮಹಾಂತರಾಗಿರ್ತಕ್ಕಂಥವರು ಕೂಡ ಈ ಭೂಮಿಯನ್ನು ಪಾವನ ಮಾಡ್ಯಾರ. ಒಬ್ಬರ ಇಬ್ಬರಲ್ಲ, ಒಬ್ಬರು ಇಬ್ಬರಲ್ಲ. ಇವತ್ತಿನ ದಿನಮಾನದಲ್ಲಿ ಇಂಥ ಸಮಯದೊಳಗೆ ಭಾರತ ದೇಶದೊಳಗೆ, ಅದು ಕರ್ನಾಟಕ ರಾಜ್ಯದಲ್ಲಿ, ಅದು ಬಾಗಲಕೋಟೆ ಜಿಲ್ಲಾ ಒಳಗ, ಅದು ತಾಲೂಕು ಬೀಳಗಿ ಒಳಗ, ಬೀಳಗಿಯ ಪಟ್ಟಣದೊಳಗ, ಅದು ಇಂಥ ಒಂದು ಈ ಪಟ್ಟಣದೊಳಗ ಇಂಥ ಒಂದು ಸಮಯದೊಳಗ ಎಲ್ಲರೂ TV ನೋಡುವಂಥ ಸಮಯ, ಎಲ್ಲರೂ ಕೈ ಒಳಗೆ ಮೊಬೈಲ್ ತಿಕ್ಕುವಂಥ ಸಮಯ, ಒಬ್ಬರಿಗೊಬ್ಬರು ಸಂಬಂಧ ಇಲ್ಲದಂತ ಕುಳಿತುಕೊಳ್ಳುವಂಥ ಸಮಯದೊಳಗ, ಇಂಥ ಸಂದರ್ಭದೊಳಗ ನೀವೆಲ್ಲರೂ ಕೂಡ ಆಧ್ಯಾತ್ಮದ ಪ್ರವಚನವನ್ನು ಕೇಳ್ತಿರಲ್ಲ, ಇದೇ ನಿಜವಾಗಿರ್ತಕ್ಕಂಥ ಭಾರತೀಯ ಪರಂಪರೆ ಅಂತ ಕರ್ಕೊಂಬರ್ತಾರ್ರಿ. ಇದೇ ಭಾರತೀಯ ಪರಂಪರೆ ರೀ. ಬೇರೆ ಪರದೇಶದೊಳಗೆ ಹಾಗಲ್ಲ. ಇಂಥ ಸಮಯ ಸಿಕ್ಕದಂತ ತಿಳ್ಕೊಂಡಂದ್ರೆ ಗಂಡ ಹೆಂಡತಿ ಮಕ್ಕಳನ್ನ ಕರ್ಕೊಂಡೋಗಿ ಬಾರ್ನೆ ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗಿ ಎಲ್ಲಿ ಮಲ್ಕೊಂತಾರೋ ಗೊತ್ತಿಲ್ಲ. ಯವ್ವ, ಅವರಿಗೆ ದೇವ್ರಂದ್ರೆ ಗೊತ್ತಿಲ್ಲ. ಓ ಮೈ ಗಾಡ್ ಅಂತ ತಿಳ್ಕೊಂಡು ಅಷ್ಟೇ ಅಂತಾರೆ, ಓ ನನ್ನ ದೇವರೇ ಅಂತ ತಿಳ್ಕೊಂಡು ಅಂತಾರೆ. ಉಳಿದದ್ದು ಅವ್ರಿಗೆ ಯಾವುದೂ ಗೊತ್ತಿಲ್ಲ. ನೆನಪಿರಲಿ, ನಾವೆಲ್ಲರೂ ಕೂಡ ಪ್ರತಿಯೊಂದನ್ನು ಕೂಡ ದೇವರನ್ನ ಕಂಡವರು, ಹೌದಲ್ರಿ? ಪ್ರತಿಯೊಂದರಲ್ಲಿ ಕೂಡ ನಾವು ದೇವರನ್ನ ಕಾಣುತ್ತೀವಿ. ಪ್ರತಿಯೊಂದರಲ್ಲಿ ಒಣಕಿ ದೇವರು ನಮ್ಮ ಮನೆಯಾಗ, ಮರ ದೇವರು, ಹೌದಲ್ರಿ? ಹಾಗೇತಿಲ್ಲ ನಮ್ಮ ಮನೆಯಾಗ. ಬೀಸಕಲ್ಲು ಅಂತ ದೇವರು ನಮ್ಮ ಮನೆಯಾಗ, ಗೌರಿ ಅಂತ ಪೂಜೆ ಮಾಡ್ತೀವಿ. ಪ್ರತಿಯೊಂದು ವಸ್ತುಗಳಲ್ಲಿ ನಾವು ದೇವರನ್ನ ಕಂಡವರು. ನಮ್ಮ ಮನೆಯನ್ನು ಕಟ್ಟಬೇಕಾದ್ರೆ ನಾವು ಹಂಗೆ ಕಟ್ಟುವುದಿಲ್ಲ. ಹೇಗೆ ಕಟ್ಟುತ್ತೀವಿ ಅಂತ ತಿಳ್ಕೊಂಡ್ರೆ, ನಮ್ಮ ಮನೆ ಕಟ್ಟ ನಿರ್ಮಾಣ ಮಾಡಬೇಕಾದ್ರೆ ಮೊದಲಿಗೆ ನಾವು ಜಗಲಿ ಅಂತ ತಿಳ್ಕೊಂಡು ಕಟ್ಟಿಯನ್ನು ನಿರ್ಮಾಣ ಮಾಡ್ತೀವಿ. ಜಗಲಿ ಅಂತ ತಿಳ್ಕೊಂಡಂದ್ರೆ ಏನು? ಜಗಲಿ ಅಂತ ತಿಳ್ಕೊಂಡು ಯಾಕೆ ಕರೀತಾರೆ? ಅದರೊಳಗೆ ಜಂಗಮನಿದ್ದಾನೆ, ಅದರೊಳಗೆ ಗುರು ಇದ್ದಾನೆ, ಅದರೊಳಗೆ ಲಿಂಗವಿದ್ದಾನೆ. ಅದಕ್ಕೆ ಜಗಲಿ ಅಂತ ತಿಳ್ಕೊಂಡು ಪರಮ ಪವಿತ್ರವಾದ ಸ್ಥಾನವನ್ನು ಕೊಟ್ಟವರು ಭಾರತೀಯರು ಅಂತ ಕರ್ಕೊಂಬರ್ತಾರೆ. ಭಾರತೀಯರು ಅದಕ್ಕೆ ಪರಮ ಪವಿತ್ರವಾದ ಸ್ಥಾನ ಕೊಟ್ಟಾರ. ಆ ಪರದೇಶದಲ್ಲಿ ಆಗಲಿ ಅಲ್ಲಿ ಸ್ಥಾನ ಇಲ್ಲ, ಜಗುಲಿ ಅಂತ ತಿಳ್ಕೊಂಡು ಇಲ್ಲವೇ ಇಲ್ಲ. ಯವ್ವ, ಅಲ್ಲಿ ಜಗಲಿ ಅಂತಕ್ಕಂಥದ್ದಿಲ್ಲ. ನಮ್ಮದು ಏನಂತ ತಿಳ್ಕೊಂಡಂದ್ರೆ ಅಂಥ ಪರಮ ಪವಿತ್ರವಾದ ದೇಶ, ಎಷ್ಟು ಪರಮ ಪವಿತ್ರವಾಗಿರ್ತಕ್ಕಂಥದ್ದು, ಅಷ್ಟು ಶರಣ ಸಂತ ಮಹಾಂತ ಯೋಗಿಗಳನ್ನು ಒಳಗೊಂಡಿರ್ತಕ್ಕಂಥ ಭೂಮಿ. ಅಷ್ಟೇ ಅಲ್ಲ, ಇದಕ್ಕೆ ನಾವೇನಂತ ಕರಿತೀವಿ ಈ ಭೂಮಿಗೆ? ಭಾರತ ಮಾತಾ, ಹೌದಲ್ಲಿವ? ಭಾರತ ಮಾತಾ ಅಂತ ಕರಿತೀವಿ ನಾವು, ಭಾರತ ಮಾತೆ ಅಂತ ಕರಿತೀವಿ, ಹೌದಲ್? ನಾವು ಭಾರತ ಮಾತೆ ಅಂತ ಕರಿತೀವಿ. ಈ ಒಂದು ನಮ್ಮ ದೇಶಕ್ಕೆ ನಾವು ಭಾರತೀಯರು ಅಂತ ತಿಳ್ಕೊಂಡಂತೀವಿ, ಭಾರತ ಮಾತೆ ಅಂತ ತಿಳ್ಕೊಂಡು ಕರಿತೀವಿ. ಅಷ್ಟೇ ಅಲ್ಲ, ಪ್ರತಿಯೊಂದು ನೋಡ್ರಿ, ದೇವರು ಕೂಡ ನಾವೆಲ್ಲರೂ ಪೂಜಿಸುವಂಥ ದೇವರು ಪರಮಾತ್ಮ, ಪರಮಾತ್ಮನು ಅಂತ ತಿಳ್ಕೊಂಡಂತೀವಿ. ಪರಮಾತ್ಮನಿಗೆ ಅವ ಏನಂತ ತಿಳ್ಕೊಂಡಂದ್ರೆ ಪರಮಾತ್ಮನ ಹೆಂಡತಿ <clears throat> ಯವ್ವ, ಪರಮಾತ್ಮನ ಹೆಂಡತಿ ಹೆಸರೇನು? ಹಾಂ, ಪರಮಾತ್ಮನ ಹೆಂಡತಿ ಹೆಸರು ಪಾರ್ವತಿ. ಪಾರ್ವತಿ ಏನಂತಾಳ? ಗಂಡನಿಗೆ ಕೇಳ್ತಾಳೆ. ಏನಂತ? ಅವರು ಕೇಳ್ತಾರೆ, ನೀವು ಕೇಳ್ತಿರ್ತೀರಿ, ಹೌದಲ್ಲ? ನಿಮ್ಮ ಮನ್ಯಾಗ ನೀವು ನಿಮ್ಮ ಯಜಮಾನ್ರಿಗೆ ಕೇಳ್ತೀರಿ ಏನಂತ? ಇಷ್ಟೆಲ್ಲ ಮಾಡಿರಿ, ಇಷ್ಟೆಲ್ಲ ನೌಕರಿ ಮಾಡ್ತಾರೆ, ಇಷ್ಟೆಲ್ಲ ದುಡಿತೀರಿ, ಎಲ್ಲ ವ್ಯಾಪಾರ ಮಾಡ್ತಾರೆ, ಎಲ್ಲ ಆಗೈತಿ, ನಮ್ಮ ಕೊಳ್ಳಾಗ ಹಾಕೋಣ ಕರೆ ಮಣಿ ಬಿಟ್ರೆ ಬಿಳೆ ಮಣಿ ಇಲ್ಲ.
ಹಾಂ, ಅಂದಿರೋ ಇಲ್ಲ? ಅಲ್ಲ, ನಿಮ್ಮ ಮನ್ಯಾಗ ಅನ್ಲಿಕ್ಕಂದ್ರೆ ಬದ್ಯರ ಮನೆ ದೊಡ್ಡ ಮನೆಗಾರ ಹೋಗಿ ಅಂದಿರ್ತೀರಿ ನೀವು. ಹಾಂ, ಹೋಗಿ ದೊಡ್ಡ ಮನೆಗಾರ ಅಂತಿರ್ತಾರೆ. ಏನಂತ? ದೊಡ್ಡವ 8 ವರ್ಷ ಆಯ್ತು, ಏನು ಹೇಳ್ಬೇಕು, ಮದುವೆ ಆಗಿ 8 ವರ್ಷ ಆದರೂ ಒಂದು ಈ ಕರೆ ಮಣಿ ಬಿಟ್ಟರೆ ಒಂದು ಬಿಳೆ ಮಣಿಲಿ ಅವ್ರ ವಂಶ ನಿರ್ವಂಶ ಆಗಲಿ ಅಂತ. ಬರೀ ಆಟ ಅಂದ್ರೆ ಸಾಕಾಗಿತ್ತು, ವಂಶ ನಿರ್ವಂಶ ಆಗಲಿ. ಎಷ್ಟು ವಿಚಿತ್ರ. ಕೊಡಿಸಿದ್ರೆ ಭಾಳ ಚಲೋ ಇರ್ತೈತಲ್ಲ ನಮ್ಮ ಮಂದಿ. ಹಾಂ, ಕೊಡಿಸಿದ್ರೆ ಭಾಳ ಚಲೋ, ಕೊಡಿಸ್ಬಿಡ್ಬೇಕು. ಅವ ಗಂಡ ಪ್ರೇಮದಿಂದ ಹೆಂಡತಿ ಪ್ರೀತಿಯಿಂದ ಕೇಳಿದ್ದೆಲ್ಲ ಕೊಡಿಸ್ಬೇಕು. ಏನಂತ? ಬೋರ್ಮಳ ಸರ ಕೊಡಿಸ್ಬೇಕು, ನೆಕ್ಲೆಸ್ ಕೊಡಿಸ್ಬೇಕು, ಅವೆಲ್ಲ ಇವು ಕಿವ್ಯಾಗ ಏನು ಹಾಕ್ಕೊಂತಾರೆ ಅವು, ಏನೇನು ಅಂತಾರೆ ಅವಕ್ಕೆ? ಹಾಂ, ಏನು ನಮ್ಮ ಒಂದು ಬುಗುಡಿ ಅವು ಏನೇನು ಭಾಳ ಅದಾವ. ಈಗ ಫೋನ್ ಬಂದೈತಿ, ಈಗ ಕಿವ್ಯಾಗ ಫೋನ್ ಬಂದಾವ ಈಗ. ಹಾಂ, ಹಳೆ ಹೋಗ್ಯಾವ, ಮತ್ತೆ ಬೇರೆ ಬಂದವಂತೇನೆ. ಹಾಂ, ಅವೆಲ್ಲ ಹಾಕ್ಕೊಂತಾರೆ. ಯವ್ವ, ಅವಕ್ಕೇನೇನು ಅಂತೀರಲ್ಲ ನೀವು ನಿಮ್ಮ ಭಾಷೆದಾಗ? ನಮ್ಮ ಭಾಷೆದಾಗ ಹಂಗೆ ಅನ್ನಂಗಿಲ್ಲ, ನಾವು ತಾಲೂಕು ಜಿಲ್ಲಾ ಗ್ರಾಮ ಅಂತೀವಿ. ಹಾಂ, ಕೊಡಿಸಿ ಬಿಟ್ರೆ ಭಾಳ ಚಲೋ ಇರ್ತೈತಿ. ಯವ್ವ ಇರಲಿ, ನಿಮಗೊಂದು ಮಾತು ಹೇಳ್ತೀನಿ, ಒಂದು ಕಿವಿ ಮಾತು ಹೇಳ್ತೀನಿ, ನೆನಪಿರಲಿ. ನಿಮಗೆ ಕಿವಿ ಒಳಗೆ ಎಂಥ ಬಡವ್ರು ಅದಾರಂದರೂ ಕೂಡ, ಬಡವರು ಮದುವೆ ಮಾಡಾಕತ್ತಾರಂದ್ರೂ ಕೂಡ ಆ ಮಗಳಿಗೆ ಏನಂತ ತಿಳ್ಕೊಂಡ್ರೆ ಮದುಮಗಳನ್ನು ನೀವೆಲ್ಲರೂ ಕೂಡ್ಕೊಂಡು ಏನಂತೀರಿ? ಇಲ್ಲ ಬುಗುಡಿ ಕಡ್ಡಿ ಹಾಕ್ಬೇಕಂತೀರಿ, ಹೌದ್ರೆ? ಇಲ್ಲ ಬುಗುಡಿ ಕಡ್ಡಿ ಹಾಕ್ಬೇಕು, ನೀವು ಗಂಡನವ್ರು ಹಾಕಬೇಕು ನೀವು ಅಂತ ತಿಳ್ಕೊಂಡಂತೀರಿ. ಎಂಥ ಬಡವ್ರು ಅದಾರಂದ್ರೂ ಕೂಡ ಕಿವಿ ಒಳಗೆ 2 ಗುಂಜಿಯಷ್ಟು ಬಂಗಾರ ಇರ್ತೈತಿ, ಹೌದ್ರೆ? 2 ಗುಂಜಿಯಷ್ಟಾದ್ರೂ ಬಂಗಾರ ಕಿವಿ ಒಳಗೆ ಇಟ್ಕೊಂಡಿರ್ತಾರೆ. ಯಾಕೆ ಹಾಕ್ಕೊಂತಾರೆ ಅವು ಬಂಗಾರನ? ಯಾಕೆ ಹಾಕ್ಕೊಂತಾರ? ಯಾಕ ಕೆಬ್ಬಣದ ಹಾಕೋಣಕ್ಕೆ ಹಾಕಿದ್ದಿಲ್ಲ ನೀವು? ಕಬ್ಬಿಣದಿದ್ದಿರ್ಲೇನು, ಹಿತ್ತಾಳೆ ಇರಲಿಲ್ಲೇನು, ತಾಮ್ರದ ಇರಲಿಲ್ಲೇನು? ಯಾಕಂತ ತಿಳ್ಕೊಂಡಂದ್ರೆ ನೆನಪಿರಲಿ ನಿಮಗೆಲ್ಲರಿಗೂ ಕೂಡ. ಏನಂತ ತಿಳ್ಕೊಂಡಂದ್ರೆ ತಾಯಂದ್ರ ನಿಮಗೆಲ್ಲರಿಗೂ ಕೂಡ ಏನಂತ ತಿಳ್ಕೊಂಡಂದ್ರೆ ಬಂಗಾರದ ಒಡವೆಗಳನ್ನು ಕಿವಿ ಒಳಗ ಸದಾವಕಾಲ ಇರಲಿ. ಎದಕ್ಕಿರಲಿ ಅಂತ ತಿಳ್ಕೊಂಡಂದ್ರೆ ಯಾವಾಗಲೂ ಕೂಡ ಸದಾವಕಾಲ ನೀನು ಬಂಗಾರದನ್ನ ಮಾತನ್ನ ಕೇಳು ಎನ್ನುವುದಕ್ಕಾಗಿ ಕಿವಿಯ ಓಲೆಗಳು ಬಂಗಾರದ ಓಲೆಗಳು, ಕಿವಿಯ ಓಲೆಗಳು ಬಂಗಾರದ ಓಲೆಗಳು ಇವ. ಅದಕ್ಕೆ ಬಂಗಾರದಂಥ ಮಾತುಗಳನ್ನು ಕೇಳು ಎನ್ನುವುದಕ್ಕಾಗಿ ಬಂಗಾರದ ಓಲೆಗಳನ್ನು ಹಾಕ್ತಾರೆ. ನಮ್ಮ ತಾಯಂದರಿಗೆ ಕೇಳು, ಅದು ಕಿವಿ ಭಾಳ ಸ್ಟ್ರಾಂಗ್ ಇರ್ತೈತಂತ, ಹಾಂ, ಅದಕ್ಕೆ ಬಂಗಾರದ ಓಲೆಗಳನ್ನು ಹಾಕ್ಕೊಳ್ಳೋದು ಅಂತ ತಿಳ್ಕೊಂಡು ಕರೀತಾರೆ. ಅದಕ್ಕಿಲ್ಲಿ ಏನಂತ ತಿಳ್ಕೊಂಡ್ರೆ ಪರಮಾತ್ಮಗ ಹೇಳಕತ್ತಿದ್ರಂತ. ಏನಂತ ಪಾರ್ವತಿ ಅಂದ್ಲಂತ, ನೋಡು ನನಗೆ ಹಿಂಗೆ ಏನಾದರೂ ಕೊಡಿಸು. ಬ್ರಹ್ಮದೇವ ಹಿಂಗೆ ಕೊಟ್ಟಾನ, ತನ್ನ ಹೆಂಡತಿ ಹಿಂಗೆ ಕೊಟ್ಟಾನ, ನಾಲಿಗೆ ಒಳಗೆ ಜಾಗ ಕೊಟ್ಟಾನ. ವಿಷ್ಣು ಏನಂತ ತಿಳ್ಕೊಂಡಂದ್ರೆ ಎದೆ ಮೇಲೆ ಕೊಟ್ಟ. ಮತ್ತು ನನಗೇನಾದರೂ ಕೊಡು, ನಾನೇ ಒಂದಿಷ್ಟು ಕೊಳ್ಳಾಗ ಹಾಕ್ಕೊಂತೀನಿ ಅಂತ. ಯವ್ವ ಅನ್ನಂಗಿಲ್ಲೇನು ಅಂತಿರ್ತಾರೆ, ಕೊಳ್ಳಾಗ ಹಾಕ್ಕೊಂತೀವಿ ಅಂತ ತಿಳ್ಕೊಂಡಂತೀರಿ, ಬಂಗಾರದ ಪಾಟ್ಲಿ ಮಾಡ್ಸಂತೀರಿ ಅಂತಿರ್ತಾರೆ, ಗಂಡಗ ಕೊಡಿಸು ಕೊಡಿಸು ಅಂತ ತಿಳ್ಕೊಂಡು ಅಂತಿರ್ತಾರೆ. ಹಂಗಲ್ಲಿ ಏನಂತ ತಿಳ್ಕೊಂಡಂದ್ರೆ ಪರಮಾತ್ಮಗ ಪಾರ್ವತಿ ಅನ್ನಕತ್ತಿಲ್ಲಂತ, ಹಿಂಗ ನನಗೇನಾದರೂ ಕೊಡಿಸು ಅಂತ.
ಏನಾದರೂ ಕೊಡಿಸು ಅಂತ ತಿಳ್ಕೊಂಡು ಅಂದಾಗ ಅವಾಗ ಏನಂತ ತಿಳ್ಕೊಂಡು ಅಂದ್ರೆ ಪರಮಾತ್ಮ ಆಯ್ತು ತಗೋ ಅಂತ ತಿಳ್ಕೊಂಡು ಕುಬೇರನ ಅಂಗಡಿ ಕೊಟ್ಟು ಕಳಿಸಿದ. ಒಂದು ವಿಭೂತಿ ಗಟ್ಟಿಯನ್ನು ಕೊಟ್ಟು ಕಳಿಸಿದಂತ. ಕಳಿಸಿದ ಬಳಿಕ ಅಲ್ಲೇನಂತ ತಿಳ್ಕೊಂಡಂದ್ರೆ ಕುಬೇರನ ಅಂಗಡಿ ಒಳಗೆ ಹೋಗಿ ಕುಬೇರನ ಮುಂದೆ ಹೇಳಕತ್ತಿಲ್ಲ ಅಂತ ಪಾರ್ವತಿ, ಇದ್ರ ತೂಕದಷ್ಟು ನನಗೆ ಬಂಗಾರ ಕೊಡು. ಅವನಿಗೆ ಗೊತ್ತಿತ್ತು ಕುಬೇರನಿಗೆ. ಅವ ಅಂದ, ಅಮ್ಮ ಇದ್ರ ತೂಕದಷ್ಟು ನನಗೆ ಕೊಡಕ್ಕೆ ಆಗಂಗಿಲ್ಲ, ನಿನಗೆ ಯಾವ ವಸ್ತುಗಳು ಬೇಕು ಅದ್ರ ತೊಗೊಂಡು ಹೋಗು. ಇಲ್ಲ, ನನಗೆ ಇದ್ರ ತೂಕದಷ್ಟು ಕೊಡು, ಇದ್ರ ತೂಕದಷ್ಟು ನನಗೆ ಕೊಡು ಅಂತ ತಿಳ್ಕೊಂಡು ಹಿಂಗೆ ಹಠ ಮಾಡಕತ್ತಿದ್ರು. ಹಠ ಮಾಡಿದ ಬಳಿಕ ಅವಾಗ ಏನಂತ ತಿಳ್ಕೊಂಡಂದ್ರೆ ಅವ ತೂಕಕ್ಕೆ ಹಚ್ಚಿಂದಂತ. ತೂಕಕ್ಕೆ ಹಚ್ಚಿದ ಬಳಿಕ ಕುಬೇರನ ಅಂಗಡಿ ಒಳಗಿರ್ತಕ್ಕಂಥ ಭಾಂಡಾರವೇ ಖಾಲಿ ಆಯ್ತಂತ. ಆದರ ಆ ಗಟ್ಟಿ ಮೇಲೆ ಹೇಳಿಲ್ಲಂತ. ಗಟ್ಟಿ ಮೇಲೆ ಹೇಳಿಲ್ಲ, ಮುಖ ಸಪ್ಪಾಗಿ ಪರಮಾತ್ಮನ ಹತ್ರ ಬಂದು ಹೇಳಕತ್ತಿಲ್ಲಂತ ಪಾರ್ವತಿ, ಎಲ್ಲ ಮತ್ತೆ ಯಾವುದು ಸಮಾನ ಸಿಗಲಿಲ್ಲ ನನಗ, ಹಿಂಗಾತು ಅಂತ ತಿಳ್ಕೊಂಡಂದಾಗ ಪರಮಾತ್ಮ ಒಂದು ಮಾತನ್ನು ಹೇಳುತ್ತಾನಂತ. ಏನಂತ? ಹುಚ್ಚಿ, ಬ್ರಹ್ಮದೇವ ಕೇವಲ ನಾಲಿಗೆ ಒಳಗಷ್ಟೇ ಕೊಟ್ಟ, ವಿಷ್ಣು ಪರಮಾತ್ಮ ಎದೆ ಮೇಲೆ ಅಷ್ಟೇ ಕೊಟ್ಟಿದ್ದಾನೆ. ನೀನು ಸದಾಕಾಲ ನನ್ನ ದೇಹದೊಳಗ ಅರ್ಧ ಭಾಗ ವಾಮ ಭಾಗದೊಳಗೆ ನಿನಗೆ ಕೊಡ್ತೀನಿ, ಸದಾಕಾಲ ನನ್ನ ಅರ್ಧ ದೇಹವನ್ನು ನೀನು ತೆಗೆದುಕೊ ಅಂತ ತಿಳ್ಕೊಂಡಂತಾನೆ ಪರಮಾತ್ಮ. ಅವತ್ತಿನಿಂದ ಪರಮಾತ್ಮನಿಗೆ ಅರ್ಧನಾರೀಶ್ವರಿ ಅಂತ ತಿಳ್ಕೊಂಡು ಕರ್ಕೊಂಬರ್ತಾರೆ. ಹೌದಲ್ರಿ? ನೋಡಿರಿಲ್ಲ? ನೋಡಿರಲ್ಲ ಅರ್ಧನಾರೀಶ್ವರಿ? ನೋಡಿ ಹೆಂಗಿರ್ಬೇಕು. ಕೇಳಿದ್ದೆಲ್ಲ ಪರಮಾತ್ಮನೇ ಕೊಟ್ಟ. ಹೌದಲ್ಲ? ಎಷ್ಟು ವಿಚಿತ್ರ. ಅದಕ್ಕೆ ನಮ್ಮ ಭಾರತ ದೇಶ ಇದು ಭವ್ಯವಾದ ದೇಶ, ಭವ್ಯವಾದ ಭಾರತ, ದಿವ್ಯವಾದ ಭಾರತ ಆಗಿರ್ತಕ್ಕಂಥದ್ದು. ಇಲ್ಲಿ ಏನಂತ ತಿಳ್ಕೊಂಡು ಅಂದ್ರೆ ಭಾರತ ಮಾತಾ ಅಂತ ತಿಳ್ಕೊಂಡು ಕರಿತೀವಿ. ನಮ್ಮ ಒಂದು ಭಾರತ ದೇಶದೊಳಗೆ ಅನೇಕ ಶರಣ ಸತ್ಪುರುಷರು ಕೂಡ ಈ ಭಾರತ ದೇಶಕ್ಕೆ ಬಹಳಷ್ಟು ಬಹಳಷ್ಟು ಗೌರವವನ್ನು ತಂದು ಕೊಟ್ಟವರದಾರ. ಯವ್ವ, ಗೌರವವನ್ನು ತಂದು ಕೊಟ್ಟಾರೆ. ಇಡೀ ಪರಮಾತ್ಮನೇ ಅಷ್ಟೇ ಅಲ್ಲ, ಪರಮಾತ್ಮನೇ ತನ್ನ ಹೆಂಡತಿಗೆ ಕೊಟ್ಟಿದ್ದಾನೆ. ಆದರೆ ಆ ಪರಮಾತ್ಮ ಕೊಟ್ಟಿರ್ತಕ್ಕಂಥದ್ದು ಅಷ್ಟೇ ಇಲ್ಲ, ನಮ್ಮ ಶರಣ ಮಹಾತ್ಮರು ಕೂಡ ತಮ್ಮ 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 ಇಲ್ಲಿ ದೇಶದೊಳಗೆ, ನಮ್ಮ ಭಾರತ ದೇಶದೊಳಗೆ ಹೆಣ್ಣು ಮಕ್ಕಳಿಗೆ, ತಾಯಂದರಿಗೆ ದೇವತೆ ಅಂತ ತಿಳ್ಕೊಂಡು ಕರ್ಕೊಂಡು ಬಂದಾರ. ಯವ್ವ, ಏನಂತ ಕರ್ಕೊಂಡ್ ಬಂದರಿವ? ನಿಮಗೆಲ್ಲರಿಗೂ ಕೂಡ ಒಂದು ದೇವತೆಯ ಸ್ಥಾನವನ್ನು ನೀಡಿದ್ದಾರೆ. ನೀವೆಲ್ಲರೂ ಕೂಡ ತವರು ಮನೆಯಿಂದ, ಯವ್ವ, ತವರು ಮನೆಯಿಂದ ಗಂಡನ ಮನೆಗೆ ಬರ್ತೀರಿ. ಬಂದ ಬಳಿಕ ಆ ಮನೆಯನ್ನು ಪ್ರವೇಶ ಮಾಡಿದ ಬಳಿಕ ನಿಮಗೇನಂತಾರೆ? ಏನಂತಾರಿವ? ಗೃಹಲಕ್ಷ್ಮಿ ಅಂತಾರೆ. ಏನಂತಾರಿವ? ಮತ್ತು ಆ ಗೃಹಲಕ್ಷ್ಮಿ ಅಲ್ರಿ, ಮತ್ತು ಈ ಗೃಹಲಕ್ಷ್ಮಿ ಹೇಳಕತ್ತೀನಿ. ಗೃಹಲಕ್ಷ್ಮಿ ಅಂತಾರೆ. ನೋಡು, ನೀವು ಲಕ್ಷ್ಮೀ ಸ್ವರೂಪರಾಗಿ ಆ ಮನೆಯನ್ನು ಬೆಳಗುವುದಕ್ಕಾಗಿ ಬರ್ತೀರಿ, ಹೌದಲ್ರಿ? ಆ ಮನೆಯನ್ನು ಬೆಳಗುವುದಕ್ಕಾಗಿ ನಿಮಗೆಲ್ಲರಿಗೂ ಹೇಳ್ತಿರ್ತಾರೆ, ಆ ಮನೆಯನ್ನು ಬೆಳಗಲಿ ಅಂತ ತಿಳ್ಕೊಂಡು. ಆ ಮನೆಯನ್ನು ಬೆಳಗುವುದಕ್ಕಾಗಿ ನೀವೆಲ್ಲರೂ ಅಂತಿರ್ತೀರಿ, ಹೋಗೋ ಮುಂದೆ ಅಂತಿರ್ತೀರಿ, ಇಲ್ಲ ಹಿಂಗೆ ಆ ಮನೆಗೆ ನಡಿಯಾಕ ಹೊಂಟಾಳ ಅನ್ನಂಗಿಲ್ಲ, ಆ ಮನೆಗೆ ನಡಿಯಾಕ ಹೊಂಟಾಳ.
ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಂಥದ್ರೊಳಗೆ ಏನಂತಾಳ? ನಡಿಯಕ್ಕೆ ಹೊಂಟಾಳ ಅಂತಾರೆ. ನಿಮಗೆಲ್ಲರೂ ಒಂದು ಮಾತು ಕೇಳುತ್ತೇನೆ, ಯವ್ವ, ತವ್ರ ಮನೆಯಾಗಿದ್ದ ನಿಮ್ಗೆ ನಡಿಯಕ್ಕೆ ಬರ್ತಿದ್ದಿಲ್ಲನ? ಹಾಂ, ನಡಿಯಕ್ಕೆ ಬರ್ತಿದ್ದಿಲ್ಲ? ಬರ್ತಿತ್ತು. ತವರ ಮನೆ ಒಳಗೆ ನಡೆದಿರ್ತಕ್ಕಂಥ ಜೀವನೇ ಬೇರೆ. ನೀವಲ್ಲಿ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಾಂಧವರೆಲ್ಲರೂ ಇದ್ರು, ನಿನ್ನ ರಕ್ತ ಸಂಬಂಧಿಗಳೆಲ್ಲರೂ ಕೂಡ ಅಲ್ಲಿದ್ರು. ಆದ್ರೆ ಇಲ್ಲಿ ನಿನಗೆ ಏನಂತ ತಿಳ್ಕೊಂಡು ತಾಳಿ ಕಟ್ಟಿರ್ತಕ್ಕಂಥ ಗಂಡ, ಅತ್ತೆ, ಮಾವ, ನಾದಿನಿ, ನಗಣ್ಯವರು, ಮೈದುನವರು ಬಹಳಷ್ಟು ಜನ ಇರ್ತಾರೆ. ಅದಕ್ಕೆ ಇಲ್ಲಿ ನಡೆದುದ್ದೇ ಬೇರೆ, ಅಲ್ಲಿ ನಡೆಯೋದೇ ಬೇರೆ. ಅದಕ್ಕೆ ನಡೆಯಕ್ಕೆ ಹೊಂಟಾಳ ಅಂತಾರೆ, ಅದಕ್ಕೆ ನಡೆಯಕ್ಕೆ ಹೊಂಟಾಳ ಅಂತಾರೆ. ಯವ್ವ,
ಕೊಟ್ಟ ಮನೆಗೆ ನೀ ಬೆಳಕನು ತಾರ, ತರಬ್ಯಾಡಮ್ಮ ಕಣ್ಣಾಗ ನೀರ, ಹೋಗಿ ಬಾರಮ್ಮ ಮಗಳೇ.